ಎಲ್ಲರಿಗೆ ನಮಸ್ಕಾರ ಡಿಯರ್ ಸ್ಟೂಡೆಂಟ್ಸ್. ನಿಮಗೊಂದು ನಾನು ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾವುದ್ರ ಬಗ್ಗೆ ಅಂದರೆ Online gaming. Online gaming ಆಟವನ್ನು ಆಟ ಆಡಿ ಲಕ್ಷ ಲಕ್ಷವನ್ನು ಸಂಪಾದಿಸಬಹುದು ಅಂತಂತ ಹೇಳಿ ನೀವು ಕೇಳಿರ್ಬೋದು. ಇದ್ರ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಎಂಡ್ ತನಕ ವಾಚ್ ಮಾಡಿರಿ, ಯಾವುದು ಸ್ಕಿಪ್ ಮಾಡಲಾರ್ದೆ. ಯಾಕಂದರೆ ನೀವು ಸ್ಕಿಪ್ ಮಾಡಿದರೆ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಮಿಸ್ ಆಗ್ತೈತಿ. ಸೊ ಯಾವುದು ಸ್ಕಿಪ್ ಮಾಡಲಾರ್ದೆ ಲಾಸ್ಟ್ ತನಕ ವಿಡಿಯೋ ವಾಚ್ ಮಾಡಿರಿ. ಮತ್ತು ಇದೇ ರೀತಿ ಡಿಪ್ಲೊಮಾ ರಿಲೇಟೆಡ್ ಅಪ್ಡೇಟ್ಸ್ ಇರ್ಬೋದು, ಜಾಬ್ ಅಪ್ಡೇಟ್ಸ್ ಇರ್ಬೋದು, ಸ್ಕಾಲರ್ಶಿಪ್ ಅಪ್ಡೇಟ್ಸ್ ಇರ್ಬೋದು, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ and also press the bell icon for immediate notification. Okay, so ನೀವು ಕೇಳ್ಬೋದು, ಮೇಡಮ್ಮ ಏನು ಹೇಳ್ತಾ ಇದ್ದೀರಿ ನೀವು ಈ ವಿಡಿಯೋದಲ್ಲಿ ಅಂತಂತ ಹೇಳಿ. ನಾನು ನಿಮಗೆ Online gaming ಬಗ್ಗೆ ಲಾಭ ಮತ್ತು ನಷ್ಟ, ಲಕ್ಷ ಲಕ್ಷ ದುಡ್ಕೋಬಹುದು ಅಂತಂತ ಹೇಳಿ ನೀವು ಅಡ್ವರ್ಟೈಸ್ಮೆಂಟ್ ಕೇಳಿರ್ಬೋದು. ಸೊ ಅದ್ರ ಪ್ರಕಾರ ಏನು ಲಾಭ ಆಗ್ತೈತಿ, ಏನು ನಷ್ಟ ಆಗ್ತೈತಿ ನಿಮಗೆ ಅಂತಂತ ಹೇಳಿ ಈ ಮಾಹಿತಿ ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಶೇರ್ ಮಾಡಿರಿ. ಸೊ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು, ಇವತ್ತು ನಾನು ನ್ಯೂಸ್ ಪೇಪರ್ನಲ್ಲಿ ಸಿಕ್ಕಂತಹ ಮಾಹಿತಿಯನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನ್ಯೂಸ್ ಪೇಪರ್ ಪ್ರಕಾರ ಏನು ಕೊಟ್ಟಿದ್ದಾರೆ ಅಂದರೆ, ಸಣ್ಣ ಮೊತ್ತ ಕಟ್ಟಿದಾಗಲಷ್ಟೇ ಹಣ ಗೆಲ್ಲುವುದಕ್ಕೆ ಬಿಡುವ ವಂಚಕರು, Online gaming ಧೋಕಾ ಸುಳಿಯಲ್ಲಿ ಯುವಕರ ಒದ್ದಾಟ ಅಂತ ಹೇಳಿ ನೀವು ನೋಡ್ಬೋದು. ಸೊ Online gaming ಮಾಡಿ ಯಾರಿಗೆಲ್ಲ ತೊಂದರೆ ಆಗಿದೆ, ಎಷ್ಟು ತೊಂದರೆ ಆಗಿದೆ, ಏನು ರೀಸನ್ ಅಂತಂತಂಥೇಳಿ ಇಲ್ಲಿ ನೀವು ನೀವು ನೋಡ್ಬೋದು. ಇಲ್ಲಿ ಹೆಚ್ಚು ಹೂಡಿಕೆ ಸೋಲು ವಾಡಿಕೆ ಅಂತಂತ ಹೇಳ್ಕೊಟ್ಟಿದ್ದಾರೆ. ಸೊ ಡಿಟೇಲ್ ಆಗಿ ಇನ್ಫಾರ್ಮೇಷನ್ ನಿಮಗೆ ಹೇಳಬೇಕಂದ್ರೆ, Online gaming ಬಲೆಗೆ ಬಿದ್ದವರಿಗೆ ಈ ವಿಚಾರ ತಿಳಿಯಲೇಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಯಾರೆಲ್ಲ Online gaming ಮಾಡ್ತಾ ಇದ್ದೀರಿ, ಇವರು ಇದರ ಬಗ್ಗೆ ಇಂಪಾರ್ಟೆಂಟ್ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಲೇಬೇಕು, ಕಂಪಲ್ಸರಿ ಇದೆ ಅದು. ಸೊ ನಿಮಗೆ ಅದೃಷ್ಟ ಪರೀಕ್ಷಿಸಲು ಆರಂಭದಲ್ಲಿ ಸಣ್ಣ ಪ್ರಮಾಣದ ಹಣ ಕಟ್ಟಿ ಗೆಲ್ಲುತ್ತಿದ್ದರೆ ಬೀಗಬೇಡಿ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ನಿಮಗೆ ಲಕ್ಕಿ ಅಂತ ಅಂದ್ಕೊಂಡಿದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ದುಡ್ಡು ಹಾಕಿ ನೀವು ಗೆಲ್ತಾ ಇದ್ದರೆ ಅದರ ಬಗ್ಗೆ ನೀವು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ಬೇಡ್ರಿ ಅಂತಂತ ಹೇಳ್ಕೊಟ್ಟಿದ್ದಾರೆ. ಮೊದಲು ಗೆಲ್ಲಿಸಿ ಬಳಿಕ ಸೋಲಿಸುವುದೇ ಈ ವಂಚನೆ ಜಾಲದ ಕೂಟ ಅಂತಂತ ಹೇಳ್ಕೊಟ್ಟಿದ್ದಾರೆ. ಸೊ ಅವ್ರದ್ದು ಏನು ಪ್ಲ್ಯಾನ್ ಇದೆ ಅಂದರೆ, ಫಸ್ಟಿಗೆ ನಿಮಗೆ ಗೆಲ್ಲಿಸ್ತಾರೆ, ಸ್ವಲ್ಪ ಅಮೌಂಟ್ ನೀವು ಇನ್ವೆಸ್ಟ್ ಮಾಡಿದಾಗ ಇಮಿಡಿಯೇಟ್ಲಿ ನೀವು ಗೆಲ್ತೀರಿ. ಬಟ್ ಜಾಸ್ತಿ ಅಮೌಂಟ್ ಇನ್ವೆಸ್ಟ್ ಮಾಡಿದಾಗ ನಿಮ್ಗೆ ಸೋಲಿಸ್ತಾರ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಇದು ಒಂದು ವಂಚನೆ, ಇದು ಒಂದು ಮೋಸ, ಮೋಸದ ಆಟ ಅಂತಂತ ಹೇಳಿ ಕೊಟ್ಟಿದ್ದಾರೆ ಕ್ಲಿಯರ್ಲಿ. ಸೊ ಯಾರ್ಯಾರೆಲ್ಲ ಮೋಸಕ್ಕೆ ಒಳ ಒಳಗಾಗಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಬರೋಬ್ಬರಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರ್ಕೊಂಡಿದ್ದಾರೆ, ಗೃಹಿಣಿಯರು, ಲೇಡೀಸ್ ಮತ್ತು ಉದ್ಯಮಿಗಳು, ಹ್ಞೂ ಇಂಡಸ್ಟ್ರಿಯಲಿಸ್ಟು ಸೇರ್ಕೊಂಡಿದ್ದಾರೆ ಅಂತಂತ ಹೇಳಿ ಕೊಟ್ಟಿದ್ದಾರೆ. ಸೊ ಕೋಟಿ ಕೋಟಿ ರೂಪಾಯಿ ವಂಚನೆ ಮಾಡಿದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ವಿತ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ ನೋಡ್ರಿ, ದೇಶಾದ್ಯಂತ ವಂಚನೆ ಪ್ರಕರಣ ಹೆಚ್ಚಳ ಜಾಸ್ತಿ ಆಗ್ತಾ ಇದೆ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಬ್ಬ ಪ್ರವೀಣ್ ಅಂತಂತ ಹೇಳಿ ಸ್ಟೂಡೆಂಟ್ ಅವನು ಇದು ಆನ್ಲೈನ್ ಗೇಮಿಂಗ್ದಲ್ಲಿ ದುಡ್ಡನ್ನು ಕಳ್ಕೊಂಡು ಲಾಸ್ಟಿಗೆ ಸೂಸೈಡ್ ಮಾಡಿಕೊಂಡಿದ್ದು ಪ್ರಕರಣವನ್ನು ಕೊಟ್ಟಿದ್ದಾರೆ. ಆಮೇಲೆ ಇದೇ ರೀತಿ ಒಂದೆರಡು ಮೂರು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಸೊ ದುಡ್ಡು ಹಾಕಿ ಕೊನೆಗೆ ಆ ದುಡ್ಡು ಬೇರೆ ಕಡೆ ಸಾಲ ಮಾಡಿ ತೀರಿಸ್ಲಿಕ್ಕೆ ಆಗ್ಲಾರ್ದೇ ಸೂಸೈಡ್ ಮಾಡಿಕೊಂಡಂತಹ ಎಕ್ಸಾಂಪಲ್ಸ್ ಇದರೊಳಗೆ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಎಕ್ಸಾಂಪಲ್, ಮೂರು ಕೋಟಿ ಕಳೆದುಕೊಂಡ ನೌಕರ ಅಂತ ಹೇಳ್ಕೊಟ್ಟಿದ್ದಾರೆ. ಒಬ್ಬ ಜಾಬ್ ಹೋಲ್ಡರ್ ತ್ರೀ ಕ್ರೋರ್ಸ್ ತನಕ ಕಳ್ಕೊಂಡಿದ್ದಾನೆ ಆನ್ಲೈನ್ ಗೇಮಿಂಗ್ದಲ್ಲಿ. ಮತ್ತು ಇಲ್ಲಿ ಬೆಂಗಳೂರು ಕೇಂದ್ರ ವಿಭಾಗದ ಡಿ ಸಿ ಪಿ ಅವರು ಹೇಳಿದ ಪ್ರಕಾರ Online gaming ಕ್ರೈಮ್ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಶಾಲಾ, ಕಾಲೇಜು, ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಲಾಗುತ್ತಿದೆ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೆ ಇದು ಇನ್ಫಾರ್ಮೇಷನ್ ರೀಚ್ ಆಗಬೇಕು ಅಂತಂತೇಳಿ ಅವರು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. ವ್ಯಕ್ತಿಯೊಬ್ಬನಿಗೆ ಆನ್ಲೈನ್ ಗೇಮಿಂಗ್ನಲ್ಲಿ ಮೂರು ಕೋಟಿ ರೂಪಾಯಿ ವಂಚನೆ ಆಗಿರುವ ಬಗ್ಗೆನೂ ದೂರು ಬಂದಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ನೋಡಿದರೆ ಕ್ಲಿಯರ್ ಇನ್ಫಾರ್ಮೇಷನ್ ಸಿಗ್ತೈತಿ. ಇನ್ನೊಂದು ಇಂಪಾರ್ಟೆಂಟ್ ಇದೆ ನೋಡ್ರಿ, ಸಾಲ ತೀರಿಸಲು ಕಳ್ಳನಾದ. ಸೊ ಜಸ್ಟ್ ಲೋನ್ ತುಂಬಲಿಕ್ಕೇ ಒಬ್ಬ ಕಳ್ಳನಾಗಿರುವಂತಹ ಮಾಹಿತಿನಿದೆ, ಉದಾಹರಣೆ ಇದೆ. ಸೊ ಇವೆಲ್ಲ ನೋಡಿದರೆ ನಿಮಗೆ ಇದರಿಂದ ನಿಮ್ಗೆ ಗೊತ್ತಾಗ್ತೈತಿ ಅವರು ಹೇಗೆ ವಂಚನೆ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಫಸ್ಟ್ ಇಂಪಾರ್ಟೆಂಟ್ ನಾನು ನಿಮಗೆ ಹೇಳ್ತೀನಿ, ಅವರು ಹೇಗೆ ವಂಚನೆ ಮಾಡ್ತಾರೆ ಅಂದರೆ, ಫಸ್ಟ್ ಮೊದಲು ಗ್ರಾಹಕರ ವಿಶ್ವಾಸ ಗಳಿಕೆ, ಅಂದರೆ ಮೊದಲು ನಿಮಗೆ ಅಟ್ರ್ಯಾಕ್ಟ್ ಮಾಡ್ತಾರೆ ಅವರು. ಆಮೇಲೆ ಸಣ್ಣ ಹೂಡಿಕೆದಾರರನ್ನು ಗೆಲ್ಲಿಸ್ತಾರೆ ಅಂತ ಹೇಳ್ಕೊಟ್ಟಿದ್ದಾರೆ. ಫಸ್ಟಿಗೆ ಸ್ಮಾಲ್ ಇನ್ವೆಸ್ಟ್ಮೆಂಟ್ ಯಾರು ಮಾಡ್ತಾರಲ್ಲ ಅವರನ್ನು ಫಸ್ಟ್ ಗೆಲ್ಲಿಸ್ತಾರೆ. ಆಮೇಲೆ ಗೇಮಿಂಗ್ ಚಟ ಅಂಟಿಸುತ್ತಾರೆ. ಫಸ್ಟ್ ಅವರು ನಿಮಗೆ ಗೆಲ್ಲಿಸಿ ಅದಕ್ಕೆ ಅಡಿಕ್ಷನ್ ಮಾಡಿಸ್ತಾರೆ ಅವರು. ಆಮೇಲೆ ಮಿನಿ ಗೇಮ್ಸ್ ಗೀಳಿಗೆ ಬೀಳಿಸ್ತಾರೆ. ಸ್ಮಾಲ್ ಸ್ಮಾಲ್ ಗೇಮ್ಸಿಗೆ ನೀವು ಅಡಿಕ್ಟ್ ಆಗುವಂಗೆ ಮಾಡ್ತಾರೆ. ಕ್ರಮೇಣ ದೊಡ್ಡ ಮೊತ್ತ ಹೂಡಿಸ್ತಾರೆ ಅಂತ ಹೇಳ್ಕೊಟ್ಟಿದ್ದಾರೆ. ಅಂದರೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡಲಿಕ್ಕೆ ಅವರು ನಿಮಗೆ ಇನ್ಫ್ಲೂಯೆನ್ಸ್ ಮಾಡ್ತಾರೆ ಅಂಥೇಳಿ. ಆಮೇಲೆ ಡ್ರಾ ವ್ಯವಸ್ಥೆ ಬ್ಲಾಕ್ ಮಾಡ್ತಾರೆ. ನೀವು ಡ್ರಾ ಮಾಡಲಿಕ್ಕೂ ಬರೋಂಗಿಲ್ಲ ಅಮೌಂಟ್, ನೀವು ಗೆದ್ದಿದ್ದ ಅಮೌಂಟು ಡ್ರಾ ಮಾಡಲಿಕ್ಕೂ ಬರಲಾರ್ದಂಗೆ ಅವ್ರು ಬ್ಲಾಕ್ ಮಾಡ್ತಾರೆ. ಟೇಬಲ್ನ ಮಾಹಿತಿ ಕೊಡೋಂಗಿಲ್ಲ ಅಂತ ಹೇಳ್ಕೊಟ್ಟಿದ್ದಾರೆ. ನೆಕ್ಸ್ಟ್ ಲಕ್ಷ ಕೋಟಿ ಹಣ ಹೂಡಿದಾಗ ಸೋಲಿಸುತ್ತಾರೆ ಅಂತ ಹೇಳ್ಕೊಟ್ಟಿದ್ದಾರೆ. ಇದು ಭಾಳ ಇಂಪಾರ್ಟೆಂಟ್ ಐತಿ. ನೀವು ಜಾಸ್ತಿ ಅಮೌಂಟ್ ಹಾಕಿದಾಗ ಅವ್ರು ಏನು ಮಾಡ್ತಾರಂತಂದರೆ ಸೋಲಿಸುತ್ತಾರೆ ಅಂತ ಹೇಳ್ಕೊಟ್ಟಿದ್ದಾರೆ. ಅಂದರೆ ನೀವು ಜಾಸ್ತಿ ದುಡ್ಡು ಕಟ್ಟಿದಾಗ ನೀವು ಗೆಲ್ಲಂಗಿಲ್ಲ, ಸೋಲಿಸ್ತಾರೆ. ಇದು ಒಂದು ಅವರ ಮೋಸದ ಆಟ ಅಂತ ಹೇಳ್ಕೊಟ್ಟಿದ್ದಾರೆ. ಸೊ ಇದು ಭಾಳ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಐತಿ. ಯಾರೆಲ್ಲ Online gaming ಟೈಮ್ ಪಾಸ್ ಸಲುವಾಗಿ ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ ನಿಮಗೆ ಎಚ್ಚರಿಕೆ ಇರಲಿ. ದುಡ್ಡು ಇನ್ವೆಸ್ಟ್ ಮಾಡಬೇಕಾದ್ರೂ ಒಂದೆರಡು ಸಲ ಯೋಚನೆ ಮಾಡಿರಿ. ಸುಮ್ಮ ಸುಮ್ಮನೆ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಅದು ಹಾರ್ಡ್ ಅರ್ನ್ಡ್ ಮನಿ ಇರ್ತೈತಿ, ನಿಮ್ಮ ಪೇರೆಂಟ್ಸ್ದಿರ್ಬೋದು ಅಥವಾ ನಿಮ್ದಿರ್ಬೋದು. ದುಡ್ಡನ್ನು ಸುಮ್ಮ ಸುಮ್ಮನೆ ಯಾವುದೋ ಒಂದರೊಳಗೆ ಹಾಕ್ಲಿಕ್ಕೆ ಹೋಗಬೇಡ್ರಿ, ಶಾರ್ಟ್ಕಟ್ ಹುಡುಕ್ಲಿಕ್ಕೆ ಹೋಗಬೇಡ್ರಿ. ದುಡ್ಡು ಅರ್ನ್ ಮಾಡಲಿಕ್ಕೆ ಒಳ್ಳೆಯ ರೀತಿಯಲ್ಲಿ ನೀವು ದುಡ್ಡನ್ನು ಸಂಪಾದನೆ ಮಾಡಿರಿ. ಈ ಮಾಹಿತಿ ನಿಮಗೆ ಭಾಳ ಯೂಸ್ಫುಲ್ ಇದೆ ಅಂತಂತ ಹೇಳಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಜೀವನ ಬಹಳ ಮುಖ್ಯವಾದದ್ದು. ಸುಮ್ಮ ಸುಮ್ಮನೆ ಯಾವುದೋ ಒಂದರಲ್ಲಿ ದುಡ್ಡು ಕಳ್ಕೊಂಡು ಮೋಸ ಹೋಗಿ ಆತ್ಮಹತ್ಯೆಗೆ ಶರಣಾಗುವುದು ಇದು ಒಂದು ಹೇಡಿತನದ ಲಕ್ಷಣ. ಸೊ ಅದಕ್ಕೆ ಅದು ಆಗಲಾರ್ದ ಹಾಗೆ ನೀವು ಎಚ್ಚರ ವಹಿಸ್ಕೊಳ್ರಿ, ಮೊದಲೇ ಅಲರ್ಟ್ ಆಗಿರಿ. ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, Online gaming ಯಾರಾದರೂ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಆಡ್ತಾ ಇದ್ದರೆ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡಿರಿ, ಮಾಹಿತಿ ಕೊಡಿರಿ, ಹೆಚ್ಚು ಹೆಚ್ಚಾಗಿ ಇದನ್ನು ಶೇರ್ ಮಾಡಿರಿ. ಈ ಇನ್ಫಾರ್ಮೇಷನ್ ಅವ್ರಿಗೆ ರೀಚ್ ಆಗಲಿ, ಅವರು ಮೋಸ ಹೋಗಲಾರ್ದಾಗೆ ನಾವೆಲ್ಲರೂ ತಡೆಯೋಣ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು press the bell icon for immediate notification. Okay, thank you, thank you dear students.